ನಮಸ್ತೆ ಸ್ನೇಹಿತರೆ, ಈ ದಿನದ ಒಂದು ವಿಡಿಯೋದಲ್ಲಿ ನಾನು ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲಿ ಪ್ರಕರಣ ಹನ್ನೊಂದನ್ನು ಕುರಿತು ಮಾಡ್ತಾ ಇದ್ದೀನಿ. ಪ್ರಕರಣ ಹನ್ನೊಂದರಲ್ಲಿ ಬರುವಂತಹ ಹತ್ತು ಮತ್ತು ಹನ್ನೊಂದನೇ ಶತಮಾನಗಳ ಇತರ ಪ್ರಮುಖರು ಅನ್ನುವಂತಹ ವಿಷಯದಲ್ಲಿ ಮೊದಲನೇದಾಗಿ ನಾನು ಚಾವುಂಡರಾಯ ಕವಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಾವುಂಡರಾಯ ಹತ್ತನೆಯ ಶತಮಾನದ ವೀರ ಪರಂಪರೆಯನ್ನು ಅನುಸರಿಸಿ ಪಂಪನಂತೆ ಕವಿ ಹಾಗೂ ಕಲಿ ಎರಡೂ ಆಗಿದ್ದ ಸವ್ಯಸಾಚಿ. ಗಂಗದೊರೆ ರಾಜಮಲ್ಲ ರಾಚಮಲ್ಲನ ಮಂತ್ರಿ ಮತ್ತು ಸೇನಾಪತಿಯಾಗಿ ಅನೇಕ ಯುದ್ಧಗಳಲ್ಲಿ ಗೆಲುವು ಪಡೆದು ಬಿರುದು ಮೆರೆದು ಶ್ರವಣಬೆಳಗೊಳದಲ್ಲಿ ಗೊಮಟೇಶ್ವರ ಮೂರ್ತಿಯನ್ನು ನಿಲ್ಲಿಸಿದಂತಹ ಒಂದು ಹೆಸರುವಾಸಿಯಾದಂತಹ ಕವಿ ಚಾವುಂಡರಾಯ. ಶೌರ್ಯಕ್ಕಾಗಿ ವೀರ ಮಾರ್ತಾಂಡದೇವ, ಚಾರಿತ್ರ್ಯ ಮತ್ತು ಮತಾಭಿಮಾನಕ್ಕಾಗಿ ಸಮ್ಯಕ್ತ್ವ ರತ್ನಾಕರ ಎಂದು ಕರೆಸಿಕೊಂಡವನು. ಪಂಪನ ಆದಿಪುರಾಣದ ತರುವಾಯ ಸುಮಾರು ಮೂವತ್ತೈದು ವರ್ಷಗಳ ಮೇಲೆ ಇವನ ಚಾವುಂಡರಾಯ ಪುರಾಣ ರಚಿತವಾಗಿದೆ. ಪಂಪನನ್ನು ಇವನು ಅರಿತಿರಬೇಕು, ಆದಿಪುರಾಣವನ್ನು ಇವನು ನೋಡಿರಬೇಕು. ಕೆಲ ಮಟ್ಟಿಗೆ ಅವನ ಪ್ರಭಾವಕ್ಕೆ ಇವನು ಒಳಪಟ್ಟಂತೆ ಕಾಣುತ್ತದೆ. ಆದಿಪುರಾಣದ ವಿಷಯವು ಚಾವುಂಡರಾಯ ಪುರಾಣದ ಪ್ರಥಮ ಭಾಗದ ವಿಷಯವು ಒಂದೇ ಆಗಿರೋದ್ರಿಂದ ಮೂಲ ಆಕಾರ ಅದೇ ಆಗಿರಬಹುದು ಅನ್ನುವಂಥ ಊಹೆ ಕೂಡ ಇದೆ. ಆದರೆ ಇಬ್ಬರ ರೀತಿ ಬೇರೆ, ದೃಷ್ಟಿ ಬೇರೆ. ಬಹುಶಃ ಪ್ರೌಢವೂ ಪಂಡಿತಗಮ್ಯವೂ ಆದ ಪಂಪನ ಆದಿಪುರಾಣಕ್ಕಿಂತ ಸುಲಭವೂ ಸಕಲಗ್ರಾಹ್ಯವೂ ಆದ ಆದಿನಾಥ ಮುಂತಾದ ತೀರ್ಥಂಕರರ ಚರಿತ್ರೆಗಳನ್ನು ಬರೆಯಲು ಚಾವುಂಡರಾಯನು ತೊಡಗಿರಬೇಕು. ಗದ್ಯದಲ್ಲಿಯೇ ಹೆಚ್ಚಾಗಿ ಬರೆದಿರಲು ಇದೇ ಕಾರಣವೆಂದು ತೋರುತ್ತದೆ. ಆದರೆ ಪಂಪನ ಅಸಾಧಾರಣವಾದ ಕವಿತಾ ಶಕ್ತಿಯಾಗಲಿ ಭಾಷಾ ಶಕ್ತಿಯಾಗಲಿ ಚಾವುಂಡರಾಯನ ಚಾವುಂಡರಾಯ ಪುರಾಣದಲ್ಲಿ ಕಾಣುವುದಿಲ್ಲ. ಈ ಚಾವುಂಡರಾಯ ಪುರಾಣಕ್ಕೆ ಮತ್ತೊಂದು ಹೆಸರಿದೆ, ತ್ರಿಷಷ್ಟಿ ಲಕ್ಷಣ ಮಹಾಪುರಾಣವೆಂದು. ತನ್ನ ಗ್ರಂಥವನ್ನು ಚಾವುಂಡರಾಯ ತ್ರಿಷಷ್ಟಿ ಲಕ್ಷಣ ಮಹಾಪುರಾಣವೆಂದು ಕರೆದಿದ್ದಾನೆ. ಇಪ್ಪತ್ನಾಲ್ಕು ತೀರ್ಥಂಕರರು ಮೊದಲಾದ ಅರವತ್ತ್ಮೂರು ಸಲಾಕ ಪುರುಷರ ಚರಿತ್ರೆ ಇದರ ವಿಷಯ. ಇದಕ್ಕೆ ಮೂಲವಾಗಿ ಜೈನ ಪರಂಪರೆಯಲ್ಲಿ ಗ್ರಂಥಗಳಿದ್ದವು. ಮುಖ್ಯವಾಗಿ ಚಾವುಂಡರಾಯನು ಜಿನಸೇನ ಗುಣಭದ್ರರ ಸಂಸ್ಕೃತ ಮಹಾಪುರಾಣವನ್ನೇ ತನ್ನ ಆಕಾರವನ್ನಾಗಿ ಸ್ವೀಕರಿಸಿದ್ದಾನೆ. ಅದನ್ನು ಸಾಧ್ಯವಾದಷ್ಟು ಸುಲಭವಾಗಿ, ಸಂಕ್ಷೇಪವಾಗಿ, ಗದ್ಯ ರೂಪದಲ್ಲಿ ವಿಸ್ತಾರವಾಗಿ ಹೇಳುವ ಪ್ರಯತ್ನವನ್ನು ಮಾಡಿದ್ದಾನೆ. ಉಳಿದವುಗಳಲ್ಲಿ ಅತಿ ಸಂಕ್ಷೇಪವಾಗಿರುವುದೇ ಹೆಚ್ಚು. ಮಹಾಪುರಾಣವು ಜೈನ ಸಂಪ್ರದಾಯದಲ್ಲಿ ಪವಿತ್ರವಾದ ಧರ್ಮ ಗ್ರಂಥಗಳಲ್ಲೊಂದು. ಚಾವುಂಡರಾಯನು ಈ ಪವಿತ್ರ ಭಾವನೆಯಿಂದ ಎಲ್ಲಿಯೂ ಸ್ವತಂತ್ರ ವಹಿಸದೆ ಮೂಲದಲ್ಲಿಯ ಮುಖ್ಯ ಚರಿತ್ರಾಂಶ ಮತ್ತು ಮತಾಂಶಗಳನ್ನು ಅನುವಾದವೆಂದು ತೋರದಂತೆ ಕುಶಲವಾಗಿ ಸಂಗ್ರಹಿಸಿದ್ದಾನೆ.
ಮೂಲದಲ್ಲಿಯ ವಿಸ್ತಾರವಾದ ಕಾವ್ಯಮಯವಾದ ವರ್ಣನೆಗಳನ್ನು ಮೆಚ್ಚಿದ್ದರೂ ಮೋಹಿಸಿ ನಿಲ್ಲದೆ ದಾಟಿ ಹೋಗಿದ್ದಾನೆ. ಈ ಸಂಯಮ ಮತ್ತು ಸಂಯೋಜನೆಗಳಲ್ಲಿ ಅವನ ಗುಣವು ತೋರಿದೆ. ತನ್ನ ವಿಶಿಷ್ಟ ದೃಷ್ಟಿಯ ಮೂಲಕ ಸ್ವತಂತ್ರ ಪ್ರತಿಭೆಗೆ ಅವನು ಹೆಚ್ಚಾಗಿ ಅವಕಾಶವನ್ನು ಕಲ್ಪಿಸಿಕೊಂಡಿಲ್ಲ. ಅವನ ದೃಷ್ಟಿ ಪ್ರಧಾನವಾಗಿ ಮತಪ್ರಸಾರಕ ಹಾಗೂ ಶಾಸ್ತ್ರನಿಷ್ಠವಾದುದು, ಸೌಂದರ್ಯನಿಷ್ಠವಲ್ಲ. ಚರಿತ್ರೆಯಲ್ಲಿ ಮತ್ತು ತತ್ವ ನಿರೂಪಣೆಯಲ್ಲಿ ಒಬ್ಬ ಶಾಸ್ತ್ರೀಯ ಲೇಖಕನ ಚೊಕ್ಕಟತನದಿಂದ ಅತ್ಯವಶ್ಯಕವಾದ ಅಂಶಗಳನ್ನು ಎತ್ತಿ ಹೇಳಿ ಅವನು ಹಿಂದೆ ಮುಂದೆ ನೋಡದೆ ಮುಂದೆ ಸಾಗಿರುವಂಥದ್ದನ್ನು ನಾವು ಈ ಕೃತಿನಲ್ಲಿ ನೋಡ್ಬೋದಾಗಿದೆ. ಮತಜ್ಞಾನಕ್ಕೆ ಅಗತ್ಯವೆಂದಲ್ಲಿ ಅಷ್ಟೇ ನಿಷ್ಠುರವಾಗಿ ನೀರಸ ವಿಷಯಗಳನ್ನು ಬಿತ್ತರಿಸುತ್ತಾನೆ. ಆದರೂ ಅವನ ತೀರ ತುಸುವಾದ ಪದ್ಯಗಳನ್ನು ಗದ್ಯದಲ್ಲಿ ಕ್ವಚಿತ್ತಾಗಿ ಮಿನುಗುವ ಮಾತುಗಳನ್ನು ಕಣ್ಣಿಕ್ಕಿ ನೋಡುವಂತಹ ಪ್ರಯತ್ನವನ್ನು ಮಾಡಿದ್ದಾನೆ. ಕಾವ್ಯ ಪ್ರಯೋಗತೆ ನಮಗೆ ಅವುಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಚರಿತ್ರೆ, ಮತಾಂಶ, ಕಲ್ಪನೆಗಳಲ್ಲಿ ಮಾತ್ರ ಜಿನಸೇನ, ಗುಣಭದ್ರ, ಪಂಪ ಇವರ ಪ್ರಭಾವ ದಟ್ಟವಾಗಿ ಇರುವಂಥದ್ದನ್ನು ನೋಡ್ಬೋದಾಗಿದೆ. ಮುಖ್ಯ ಗದ್ಯ ಶೈಲಿಗಾಗಿ ಚಾವುಂಡರಾಯ ಪುರಾಣವು ಗಣ್ಯವಾದಂಥ ಕೃತಿಯಾಗಿದೆ. ಉಪಲಬ್ಧವಾದ ಮೊದಲನೆಯ ಗ್ರಂಥವೆಂದು ಅದರ ಖ್ಯಾತಿ. ಆದರೆ ವಡ್ಡಾರಾಧನೆ ದೊರೆಯೋದಕ್ಕೆ ಮುಂಚೆ ನಾವು ಚಾವುಂಡರಾಯ ಪುರಾಣವನ್ನೇ ಗದ್ಯ ಕೃತಿ ಅಂತ ಕರಿತಾ ಇದ್ವಿ, ಮೊದಲನೆಯ ಗದ್ಯ ಕೃತಿ ಅಂತ ಹೇಳಿ. ಯಾವಾಗ ವಡ್ಡಾರಾಧನೆ ದೊರೆತು, ವಡ್ಡಾರಾಧನೆ ದೊರೆತ ಮೇಲೆ ಚಾವುಂಡರಾಯ ಪುರಾಣಕ್ಕಿಂತ ವಡ್ಡಾರಾಧನೆಯೇ ಪ್ರಾಚೀನವಾದದ್ದೆಂದು ನಾವು ವಡ್ಡಾರಾಧನೆಯನ್ನು ಮೊದಲ ಗದ್ಯ ಕೃತಿ ಅಂತ ಹೇಳಿ ಕರಿತೀವಿ. ಅದಕ್ಕಿಂತ ಅರ್ಧ ಶತಕದಷ್ಟಾದರೂ ಪ್ರಾಚೀನವೆಂದಾಗಲಿ ಅಭಿಪ್ರಾಯಗಳು ಹುಟ್ಟಿವೆ. ಅಂದರೆ ವಡ್ಡಾರಾಧನೆ ಮತ್ತು ಚಾವುಂಡರಾಯ ಪುರಾಣ ಎರಡಕ್ಕೂ ಕೂಡ ಅರ್ಧ ಶತಮಾನಗಳಷ್ಟು ಸ್ವಲ್ಪ ವ್ಯತ್ಯಾಸ ಇರುವಂಥದ್ದನ್ನು ನಾವು ನೋಡ್ಬೋದಾಗಿದೆ. ವಡ್ಡಾರಾಧನೆ ಬಹುಶಃ ಹನ್ನೊಂದನೇ ಶತಮಾನದ್ದೆಂಬ ಅಭಿಪ್ರಾಯದ ಮೇರೆಗೆ ಅದು ಚಾವುಂಡರಾಯ ಪುರಾಣಕ್ಕೆ ಅವರ್ಚೀನವಾಗುತ್ತದೆ ಎಂದು ನಮಗೆ ತೋರುತ್ತದೆ. ಇನ್ನು ವಡ್ಡಾರಾಧನೆ ಪಂಪನ ಕಾಲಕ್ಕೆ ಹತ್ತಿರದ್ದಾಗಿರುತ್ತದೆ, ಅಂತೆ ಚಾವುಂಡರಾಯ ಪುರಾಣಕ್ಕಿಂತ ಬಹಳ ಹಳೆಯದು ಅಂತ ಹೇಳ್ಬೋದು. ಪಂಪನ ಕಾಲಕ್ಕೆ ಹತ್ತಿರದಾದಂಥ ಈ ಚಾವುಂಡರಾಯ ಪುರಾಣಕ್ಕಿಂತ ಹಳೆಯದಾದ ವಡ್ಡಾರಾಧನೆಯೇ ಕನ್ನಡದ ಮೊದಲ ಗದ್ಯಕೃತಿ ಅಂತ ಹೇಳಿ ನಾವು ಕರಿತೀವಿ. ಚಾವುಂಡರಾಯ ಪುರಾಣಕ್ಕೆ ದೊರೆಯದ ಹಾಗೂ ದೊರೆತ ಗದ್ಯ ಗ್ರಂಥಗಳಲ್ಲಿ ಮೊದಲನೆಯದೆಂಬ ಬಿರುದು ಸಲ್ಲದು. ಏಕೆಂದರೆ ಈಗಾಗಲೇ ವಡ್ಡಾರಾಧನೆ ದೊರೆತಿರೋದ್ರಿಂದ ನಾವು ಇದನ್ನು ಮೊದಲ ಕೃತಿ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಇನ್ನು ಇದರಿಂದ ಇದರ ವಿಶಿಷ್ಟತೆಗೆ ಕುಂದೇನೂ ಇಲ್ಲ. ಐದಾರು ಶತಕಗಳಿಂದಾದರೂ ಕನ್ನಡದಲ್ಲಿ ವಿಪುಲವಾಗಿ ಬೆಳೆದು ಬರುತ್ತಿದ್ದ ಕಥಾಗದ್ಯದ ಸಹಜ ಬಳಕೆ, ಮಾತಿನ ಸೊಗಸು ಇವುಗಳ ಜೊತೆಗೆ ಶಾಸ್ತ್ರಗದ್ಯದ ಅಚ್ಚುಕಟ್ಟು ಚೊಕ್ಕತನಗಳು ಸೇರಿಕೊಂಡಿರುವಂಥದ್ದನ್ನು ನಾವು ಗಮನಿಸ್ಬೋದು.
ಚಾವುಂಡರಾಯ ಪುರಾಣದ ಬರವಣಿಗೆಗೆ ಜನ ಸುಲಭವಾದರೂ ಶಾಸ್ತ್ರಶುದ್ಧವಾದ ನಡಿಗೆಯ ಬೆಡಗನ್ನು ನೀಡಿದ್ದಾರೆ. ಹಾಗಾಗಿ ಈ ಮಿಶ್ರ ಶೈಲಿಯ ಸಮತೆಯನ್ನು ಕದಡಿಸಲು ಅತಿ ಸಂಸ್ಕೃತ ಪ್ರಯೋಗಗಳು, ಚಿಕ್ಕ ಚಿಕ್ಕ ವಾಕ್ಯಗಳೊಡನೆ ಉದ್ದನೆಯ ವಾಕ್ಯಗಳು, ಬೇಸರ ತರುವ ಪುನರುಕ್ತಿಗಳು ಎಣೆಯಿಕ್ಕಿವೆ. ಪೂರ್ವದ ಹಳಗನ್ನಡದ ಕೆಲವು ವ್ಯಾಕರಣ ವಿಶೇಷಗಳು ಹಳಮೆಯ ಪರಿಣಾಮ ಬೀರುವುದಕ್ಕಿನ್ ಎಂಬಂತೆ ನಿಯತವಾಗಿ ನೆಲೆಸಿವೆ. ಇದರಲ್ಲಿ ಚಂಪು ಗ್ರಂಥಗಳಲ್ಲಿಯ ಗದ್ಯದ ಅಲಂಕಾರ ಆಡಂಬರಗಳಿಲ್ಲ. ಕೇವಲ ಕಥಾಗದ್ಯದ ದೇಶೀಯ ಸಂಪತ್ತಿ ಇಲ್ಲ. ಆದರೆ ತನ್ನೊಂದು ಸರಳ ಲಾಲಿತ್ಯ, ಗಂಭೀರ ಗತಿಗಳಲ್ಲಿ ಈ ಗದ್ಯ ತನ್ನ ಸಾಹಿತ್ಯ ಗುಣವನ್ನು ವಿಪುಲವಾಗಿ ತೋರಿಸಿದೆ. ಒಟ್ಟಿನಲ್ಲಿ ಚಾವುಂಡರಾಯ ಪುರಾಣವು ವಿಷಯ ಹಾಗೂ ವಿನ್ಯಾಸಗಳಲ್ಲಿ ಅಸ್ವತಂತ್ರವಾದರೂ ಹಳಗನ್ನಡದ ಗದ್ಯ ಶೈಲಿಯಲ್ಲಿ ತನ್ನದೇ ಒಂದು ಮಾದರಿಯಾಗಿ ಮೆರೆದಿದೆ. ಅದರ ಸ್ವರೂಪವನ್ನು ಗಂಭೀರ, ದರ ಧಾರಾಳ, ಚೊಕ್ಕಟ ಎಂಬ ಮೂರು ಮಾತುಗಳಲ್ಲಿ ಅಡಕಗೊಳಿಸಿ ಹೇಳಬಹುದು. ಹೀಗೆ ಕನ್ನಡ ಸಾಹಿತ್ಯದಲ್ಲಿ ಕಥನಾಕವಿ ಎನ್ನುವುದಕ್ಕಿಂತ ಮೇಲಾದ ಗದ್ಯಕಾರನೆಂದು ನಾವು ಚಾವುಂಡರಾಯನ ಸ್ಥಾನವನ್ನು ಕಲ್ಪಿಸಬಹುದು ಅಂತ ಹೇಳಿ ರಂಶ್ರೀ ಮುಗಳಿಯವರು ಹೇಳ್ತಾರೆ. ರಂಶ್ರೀ ಮುಗಳಿಯವರು ಚಾವುಂಡರಾಯನ ಈ ಚಾವುಂಡರಾಯ ಪುರಾಣವನ್ನು ಅದರ ಸ್ವರೂಪವನ್ನು ಗಂಭೀರ, ಧಾರಾಳ, ಚೊಕ್ಕಟ ಅನ್ನುವಂಥ ಮೂರು ಮಾತುಗಳಿಂದ ಅದನ್ನು ವರ್ಣಿಸ್ಬೋದು, ಅದರಲ್ಲಿ ಅಡಕಗೊಳಿಸಿದ್ದಾನೆ ಅಂತ ಹೇಳಲಾಗಿದೆ. ಇದಿಷ್ಟು ಪ್ರಕರಣ ಹನ್ನೊಂದರಲ್ಲಿ ಬರುವಂತಹ ಹತ್ತು ಮತ್ತು ಹನ್ನೊಂದನೇ ಶತಮಾನಗಳ ಇತರ ಪ್ರಮುಖರು ಅನ್ನುವಂತಹ ಒಂದು ಪಠ್ಯದಲ್ಲಿ ಚಾವುಂಡರಾಯನ ಬಗ್ಗೆ ನಾನಿವತ್ತು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ತರಗತಿನಲ್ಲಿ ಒಂದನೇ ನಾಗವರ್ಮ ಮತ್ತು ದುರ್ಗಸಿಂಹ, ಅದಾದ ನಂತರ ಚಂದ್ರರಾಜ ಇವರುಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತೀನಿ. ಪ್ರತಿ ಒಂದು ವಿಡಿಯೋದಲ್ಲೂ ನಿಮ್ಗೆ ಏನಾದರೂ ಒಂದು ಅಂಶವನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈ ರಂಶ್ರೀ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಪೂರ್ಣವಾಗಿ ಈ ಪುಸ್ತಕವನ್ನು ಮುಗಿಸ್ಕೊಡ್ತೀನಿ. ಯಾರ ಹತ್ರ ಪುಸ್ತಕ ಇಲ್ಲ ಅವರು ಇದನ್ನು ಕೇಳಿಕೊಂಡು ಮೇಯ್ನ್ ಮೇಯ್ನ್ ಪಾಯಿಂಟ್ಸನ್ನು ಮಾಡಿಕೊಂಡ್ರೆ ಸಾಕು, ಎಕ್ಸಾಮ್ಗಳಲ್ಲಿ ತುಂಬ ಉಪಯುಕ್ತ ಆಗುತ್ತೆ. ಪುಸ್ತಕ ಇಲ್ಲದೆ ಇರೋರು ಈ ವಿಡಿಯೋವನ್ನು ಸದುಪಯೋಗ ಪಡಿಸ್ಕೊಳ್ಬೋದು. ಮತ್ತು ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು ಯಾರಾದರೂ ಕನ್ನಡ ಸಾಹಿತ್ಯ ಅಥವಾ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ರಿಲೇಟೆಡ್ ಎಕ್ಸಾಮ್ ತಗೊಳ್ತಾ ಇದ್ದರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಎಲ್ರಿಗೂ ಧನ್ಯವಾದಗಳು.